ಮತ್ತು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತು ನಾನು ಇವತ್ತು ಒಂದು ಸಣ್ಣ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಮೊನ್ನೆ ನಾನು ಗೆಣಸು ಅಂತ ಹೇಳಿದ್ದೆ, ಕೂರ್ಕ ಅಂತ ಹೇಳ್ತಾರೆ ಇದು. ಇದರಲ್ಲಿ ಡೀಪ್ ಫ್ರೈ ಅಂದರೆ ಬರೀ ನೀರಲ್ಲಿ ಹಾಕಿ ಬೇಯಿಸಿ ಫ್ರೈ ಥರ ಮಾಡ್ತಾರೆ, ತುಂಬ ಟೇಸ್ಟ್ ಇರುತ್ತೆ. ನಾನು ಒಂದ್ಸಲ ಟ್ರೈ ಮಾಡಿದ್ದೀನಿ, ಚೆನ್ನಾಗಾಗಿತ್ತು. ಇದು ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ದಪ್ಪ ಮೆಣಸಿನ್ಕಾಯಿ. ಇದು ಖಾರ ಇರಲ್ಲ, ಖಾರ ಇರಲ್ಲ, ಸುಮ್ಮನೆ ಹಾಕಿದ್ರೆ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ ಇದು. ಅದೊಂದು ಕಿತ್ಕೊಂಡು ನಮ್ಗೆ ಬೇಕು ಅಂದಾಗೆಲ್ಲ, ನನಗೆ ಗಿಡದಲ್ಲಿ ಬೇಕು ಅಂದಾಗೆಲ್ಲ ಮೆಣಸಿನ್ಕಾಯಿ ಅಲ್ಲಲ್ಲೇ ಫ್ರೆಶ್ಶಾಗಿ ಕಿತ್ಕೊಬೋದು. ನಿಮ್ಗೆ ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ ಅನ್ಕೋತೀನಿ, ಬೇಕಾದ್ರೆ ಈಗಲೂ ಸುಮ್ಮನೆ ಸೈಲೆಂಟಾಗಿ ತೋರಿಸ್ತೀನಿ, ಒಂದ್ಸರಿ ನೋಡ್ಕೊಬಿಡಿ. ಕೇರಳದಲ್ಲಿ ಹಲಸಿನಕಾಯಿಗೇನು ಬರ ಇಲ್ಲ, ಚೆನ್ನಾಗಿ ಹಲಸಿನಕಾಯಿ ಬಿಟ್ಟಿದೆ ಮರದಲ್ಲಿ. ಅಂದರೆ ಇದು ಬೇಯಿಸ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ, ಹಣ್ಣಾದರೆ ಚೆನ್ನಾಗಿರಲ್ವಂತೆ. ಕೆಳಗಡೆ ಒಂದು ಮರ ಮಾತ್ರ ಹಣ್ಣಾಗಿದೆ. ಯಾಕೋಸ್ಕರ ಹಿಂಗೆ ಮೇಲೆ ಬಿಡ್ತಾಯಿದ್ದೀನಿ ಅಂದರೆ ಫುಲ್ಲು ಮನೆ ಕೆಲಸ ಎಲ್ಲ ಮಾಡಿ ಓಡಿ ಬಂದು ಒಂದೇ ಒಂದು ವೀಡಿಯೋ ಮಾಡಿಬಿಡೋಣ ಅಂತ. ಅದ್ರಲ್ಲಿ ಬಿಟ್ಟಿರೋ ಹಣ್ಣು ಒಂದು ನಮಗೆ ಬೇಯಿಸೋಕ್ಕೂ ಸಿಗಲಿಲ್ಲ, ತಿನ್ನೋಕ್ಕೂ ಸಿಗಲಿಲ್ಲ. ಬಿಸಿಲು ಚೆನ್ನಾಗಿದೆ ಕೇರಳದಲ್ಲೇ, ಎಷ್ಟೇ ಮಳೆ ಹುಯ್ದ್ರೂ ಸಖತ್ತಾಗಿ ಬಿಸಿಲು ಹೊಡಿತೈತೆ, ಬಿಸಿಲಿಗೇನೂ ಕಮ್ಮಿ ಇಲ್ಲ. ನೋಡ್ತಾರಲ್ಲ, ಮೆಣ್ಸಿನ್ಕಾಯಿ ತೋರಿಸ್ತೀನಿ ಬನ್ನಿ. ಮೆಣ್ಸಿನ್ಕಾಯಿ ಗಿಡನ ಅಲ್ಲಿ ಸೌಂಡ್ ಇರುತ್ತೆ, ಮೋಸ್ಟ್ಲಿ ನಾನು TV sound ಬಂದಾಗ ನಾನು ಮ್ಯೂಟ್ ಮಾಡ್ತೇನೆ, ಓಕೆನಾ? ತೊಂಡೆಕಾಯಿ ಗಿಡ ನೋಡ್ರಿ, ಅಲ್ಲಿ ಹಬ್ಸಿದ್ದೀನಲ್ಲ, ಅದು ತೊಂಡೆಕಾಯಿ ಗಿಡ. ಅದು ಮೋಸ್ಟ್ಲಿ TV sound ಇಟ್ಬಿಟ್ಟಿದ್ದಾರೆ. ಹಾಗೆ ಸೈಲೆಂಟಾಗಿ ತೋರಿಸ್ತೀನಿ ಆಯಿತಾ. ಹೇಗೆ ಮಾಡೋದಪ್ಪ, ಒಂದು ನಿಮಿಷ. ಸೌಂಡಾಗಿ ಅಲ್ಲಿ ಕಮ್ಮಿ ಮಾಡಿದ್ದೆ ಅಂದರೆ ಅವ್ರ ಮೇಲ್ಗಡೆ ಮನೆ TV ಹಾಕ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಸೌಂಡು, ಅದಕ್ಕೆ ಸೌಂಡ್ ಕೊಡೋಕ್ಕಾಗಿಲ್ಲ. ನೋಡಿದ್ರಲ್ಲ ಗುಂಡು ಗುಂಟಕ್ಕಿತ್ತಲ್ಲ ಅದು, ನಾನು ಇವಾಗ ಕಿತ್ಕೊಂಬಂದು ಇಟ್ಟಿದ್ದೀನಲ್ವಾ ಆ ಮೆಣ್ಸಿನ್ಕಾಯಿ ಗಿಡ. ಅದು ಮೆಣ್ಸಿನ್ಕಾಯಿ ಗಿಡ ಒಂದೇ ಥರ ಕಾಣಿಸುತ್ತೆ, ಆದರೆ ಒಂದೊಂದಲ್ಲಿ ಒಂದೊಂದು ಥರ ತರಾವರಿ. ಇನ್ನೂ ಎರಡು ಥರ ಇದೆ, ಆ ಕಡೆ ಹೋಗ್ಬೇಕು, ಫುಲ್ ಸೌಂಡ್ ಇದೆ, ಅದಕ್ಕೆ ನಾನು ನಿಮ್ಗೆ ತೋರಿಸ್ಲಿಲ್ಲ. ಕಪ್ಪದು ಒಂದು, ವೈಟ್ ಕಲರ್ ಮೆಣ್ಸಿನ್ಕಾಯಿ ಒಂದು, ಸಿಕ್ಕಾಪಟ್ಟೆ ಸೌಂಡ್ ಇದೆ. ನೆಕ್ಸ್ಟ್ ಏನಾದ್ರು ವೀಡಿಯೋ ಮಾಡುವಾಗ ಖಂಡಿತ ಅದನ್ನು ತೋರಿಸ್ತೀನಿ. ಬಾಳೆ ಗಿಡ ಒಂಚೂರು ಮೇಲಕ್ಕೆ ಬಂದಿದೆ, ಯಾವಾಗ ಏನಾಗುತ್ತೋ ಅಂತ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಮಳೆ ಬರುತ್ತಲ್ವ, ಬಿಸಿಲು ಜಾಸ್ತಿ ಹೊಡೆಯಲ್ಲ ಆ ಜಾಗದಲ್ಲಿ, ಕಷ್ಟ.
ಫುಲ್ಲು ಇಲ್ಲೆಲ್ಲ ತೊಳೆದು ಮಾಡಿ ಸರಿ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫುಲ್ ಕೆಲಸ ಮುಗಿಸ್ದೆ, ಅದೊಂದೇ ಒಂದು ಕುಕ್ಕಿಂಗ್ ಇತ್ತು. ಇದು ಕಾಂದಾರಿ ಮೆಣಸಿನ್ಕಾಯಿ, ಅದು ನಿಮಗೆ ಆಲ್ಮೋಸ್ಟ್ ಗೊತ್ತಿರೋದೇ ಅಲ್ವಾ. ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಇದನ್ನು ಇವಾಗ ನೀರಲ್ಲಿ ಬೇಯಿಸ್ಕೊಂಡು ಫ್ರೈ ಮಾಡಬೇಕು. ಬನ್ನಿ ಬೇಯಿಸೋಣ. ನಿಜ ನನಗಂತೂ ಉಸಿರು ಕಟ್ತಾಯಿದೆ. ಒಂದೇ ಉಸಿರು ಕೆಲಸ ಮಾಡೋದು, ಮನೆ ಒರೆಸೋದು, ಆಚೆ ಕಸ ಗುಡಿಸೋದು, ಮತ್ತು ಪಾತ್ರೆ ತೊಳೆದಿದ್ದು, ವೀಡಿಯೋ ಮಾಡಬೇಕಲ್ಲ ಅಂತ ಓಡಿ ಬಂದು ಸದ್ಯ ಇದು ಮಾಡಿಬಿಟ್ಟು ಸ್ಟಾಪ್ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ತಗೋಬೇಕು. ನಿಮ್ಮ ಜೊತೆ ಎಲ್ಲ ಮಾತಾಡಿ ತುಂಬ ದಿನ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದ್ದು, ಯಾವಾಗಪ್ಪ ಬರುತ್ತೆ ಅಂತ ಕಾಯ್ತಾಯಿದ್ದೀನಿ. ಇವಾಗ ಅಡುಗೆ ಮಾಡೋಣ. ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಸರಿ ಮಾಡೋಣ ಇವಾಗ, ಆಯಿತಾ. ನಿಮ್ಮ ಕಾಲ ಆಗಿರೋದ್ರಿಂದ ಸಣ್ಣ ಸಣ್ಣ ಹುಳ ಎಲ್ಲ ಬಂದು ಸೇರ್ಕೊಬಿಡುತ್ತೆ ನೋಡಿ. ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದಾರೆ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳೋದು. ಹಸಿರು ಮೆಣಸಿನ್ಕಾಯಿ ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಬೋದು. ಕಾಂದಾರಿ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಖಾರ ಇರೋದು, ಅದಕ್ಕೆ ನಾನು ಖಾರ ಜಾಸ್ತಿ ಹಾಕ್ತಾಯಿಲ್ಲ. ನಿಮಗೆ ಖಾರ ಎಷ್ಟು ಬೋದೋ ಅಷ್ಟು ತಗೋಬೋದು. ಇದು ಗೆಣಸು ಬೆಂಗಳೂರಲ್ಲೂ ಸಿಗುತ್ತೆ ಅಂತ ಅನ್ಕೊತೀನಿ. ನಾನು ಇದುವರೆಗೂ ನೋಡಿಲ್ಲ. ಮಾರ್ಕೆಟ್ ಕಡೆ ಎಲ್ಲ ತುಂಬ ವರ್ಷ ಆಯ್ತು ನಾನು ಹೋಗಿ. ಆವಾಗೆಲ್ಲ ಸಿಗೋದು ಬೇರೆ ಥರ ಗೆಣಸು ನಾನು ತೋರಿಸಿದ್ನಲ್ಲ ಮೊನ್ನೆ, ಚುಟ್ಟಿ ಏನೋ ಪುಟ್ಟಿ ಗೆಣಸು ಅಥವಾ ಚುಟ್ಟಿ ಗೆಣಸು ಅಂತ ಏನೋ ತೋರಿಸಿದ್ನಲ್ಲ, ಅದು ಮಾರ್ಕೆಟಲ್ಲಿ ಸಿಗೋದು ನಾನು ನೋಡಿದ್ದೀನಿ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಇದನ್ನು ಒಗ್ಗರಣೆ ಕೊಟ್ಟು ಬೇಯಿಸ್ಕೊಳೋಣ. ಮೆಣಸಿನ್ಕಾಯಿ ನಾನು ತೋರಿಸಿದ್ನಲ್ಲ, ಇದು ಖಾರ ಇರೋಲ್ಲ, ಅಂದರೆ ಫ್ಲೇವರ್ ಒಂಥರ ಫ್ಲೇವರು, ಆಮೇಲೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಅಂದರೆ ಅಡುಗೆಗೆ ಒಂಥರ ಡಿಫ್ರೆಂಟಾಗಿ ನಾವು ಕ್ಯಾಪ್ಸಿಕಮ್ ಯೂಸ್ ಮಾಡ್ತೀವಲ್ಲ ಆ ಥರ ಇದು. ಕಟ್ ಮಾಡಿದ್ರೆ ಏನೊಂಥರ ಘಮ ಘಮ ಅಂತ ಇರುತ್ತೆ ಗೊತ್ತಾ. ಇದನ್ನು ಇವಾಗ ಬೇಯಿಸ್ಕೊಳೋಣ. ಹೀಗೆಲ್ಲನೂ ಇದ್ರೊಳಗೆ ಹಾಕೋತಾ ಇದ್ದೀನಿ ಬೇಯಿಸೋಕ್ಕೆ. ಸ್ವಲ್ಪ ನೀರು ಹಾಕಿ ಇದನ್ನು ಉಪ್ಪು ಅರಿಶಿನ ಪುಡಿ ಹಾಕಿ ಬೇಯಿಸ್ಕೋಬೇಕು. ಎಲ್ಲ ಇದರೊಳಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು, ನನ್ನ ಕೈಲಿ ಯಾವಾಗಲೂ ಉಪ್ಪು ಜಾಸ್ತಿ ಬೀಳುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕ್ತಾ ಇರ್ತೀನಿ ಯಾವಾಗಲೂ. ಯಾಕಂದರೆ ಯಾವಾಗಲೂ ನನಗೆ ಎಡವಟ್ಟೆ, ಉಪ್ಪು ಮಾತ್ರ ನನ್ನ ಕೈಯಿಂದ ಜಾಸ್ತಿ ಬಿದ್ದುಬಿಡುತ್ತೆ, ಅದಕ್ಕೆ ಭಯ ನನಗೆ. ಫಸ್ಟೇ ನಾನು ಕಡಿಮೆ ಹಾಕ್ಕೊಬಿಡ್ತೀನಿ, ಆಮೇಲೆ ಬೇಕಾ ಇಲ್ಲ ಅಂದರೆ ಸ್ವಲ್ಪ ಹಾಕೋತೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಅರಿಶಿನ. ಅರಿಶಿನ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇವಾಗ ಬೇಯಿಸ್ಕೊಳ್ಳೋಣ. ಈ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇದು ಬೇಕು ಎಷ್ಟು ಬೇಕೋ ಅಷ್ಟೇ. ತುಂಬ ನೀರು ಹಾಕ್ಕೊಂಡ್ರೆ ಏನು ಗೊತ್ತಾ, ಒಂಥರ ಆಳ್ಗಡೆ ಆಗೋದಿಲ್ವ, ಹಂಗೆ ಆಗ್ಬಿಡುತ್ತೆ. ನಾನು ಅದೇ ಹೇಳೋದಲ್ಲ, ಸ್ವಲ್ಪ ನೀರು ಜಾಸ್ತಿ ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಮೀಡಿಯಮು ಒಂದು ಲಿಮಿಟ್ ಹಾಕ್ಕೊಂಡು ಇದನ್ನು ಬೇಯಿಸ್ಕೋಬೇಕು.
ಇವಾಗ ಇದನ್ನು ಬೇಯೋಕ್ಕೆ ಇಡ್ತಾಯಿದ್ದೀನಿ. ನಿಜ ನನಗೆ ಒಂದು ವೀಡಿಯೋ ಮಾಡ್ಬೇಕಲ್ಲ ಅಂದ್ಬಿಟ್ಟು ಓಡೋಡಿ ಬಂದೆ. ನಿಜ ನಮಗೆ ಹಸಿಮೆಣ್ಸಿನ್ಕಾಯಿ ಬೇಕು, ನನಗೆ ಚಿಂತೆನೇ ಇಲ್ಲ. ಮೊದಲೆಲ್ಲ ಹಸಿಮೆಣ್ಸಿನ್ಕಾಯಿ ಕೊಂಡ್ಕೊಂಡು ತಿಂತಿದ್ದೆ, ಅದು ಏನು ಗೊತ್ತಿಲ್ಲ, ಕೆ ಜಿಗೆ 50 ರೂಪಾಯಿ ಹಸಿಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ನಾವು ಕಣ್ಣು ಮುಚ್ಕೊಂಡು ನಾನು ಯಾವಾಗ ಬೇಕೋ ಅವಾಗ ಹೋಗಿ ಕಿತ್ಕೊಬರ್ತೀನಿ. ಆಮೇಲೆ ಈ ಮೆಣ್ಸಿನ್ಕಾಯಿನ ಏನು ಮಾಡ್ತೀನಿ, ಎಲ್ಲ ಕಿತ್ಕೊಬಂದ್ಬಿಟ್ಟು ಜಾಸ್ತಿ ಇದ್ದರೆ ಏನು ಮಾಡಿದೆ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊತೀನಿ. ಅವಾಗ ಏನು ಗೊತ್ತಾ, ನಮ್ಗೆ ಯಾವ್ದಾದ್ರು ಅಡುಗೆಗೆ ಬೇಕು ಅಂದರೆ ತಕ್ಷಣ ನಾನು ಯೂಸ್ ಮಾಡೋ ಥರ ಇದನ್ನು ಒಣಗಿಸಿಟ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ತಕ್ಷಣ ಯೂಸ್ ಮಾಡ್ಬೋದಲ್ವ. ಫ್ರೆಂಡ್ಸ್, ನಿಮ್ಗೆ ಏನಂತ ತೋರಿಸ್ತೀನಿ, ಈ ಮೊಟ್ಟೆನ ನೋಡಿದ್ದೀರಾ? ಕಾಡ್ಕೋಳಿ ಮೊಟ್ಟೆ ಅಂತ ಹೇಳ್ತಾರೆ. ಒಂದು ಮೊಟ್ಟೆ ತಿಂದರೆ 1000 ಕೋಳಿ ತಿಂದಷ್ಟು ಸಮ ಅಂತ. ಇದು ಒಂದು ಮೊಟ್ಟೆಗೆ ಅಷ್ಟು ಪವರ್ ಇದೆ ಅಂತೆ. ಅಂದರೆ ಈ ಆಶ್ಚರ್ಯ ಏನು ಅಂದರೆ, ಒಂದು ಮೊಟ್ಟೆಗೆ ಇಲ್ಲಿ 5 ರೂಪಾಯಿ ಅಷ್ಟೇ, ಜಾಸ್ತಿ ಬೆಲೆಯೇ ಇಲ್ಲ. ಬೇಗನೂ ಬೇಯುತ್ತೆ, ಒಂದು 10 ನಿಮಿಷ ಅಷ್ಟೇ, 5 ನಿಮಿಷ 10 ನಿಮಿಷ ಅಷ್ಟೇ ಟೈಮ್ ತೊಗೊಳೋದು. ನಾನು ಇದು ಹೇರ್ ಪ್ಯಾಕ್ ಮಾಡೋಕ್ಕೋಸ್ಕರ ಇಟ್ಕೊಂಡಿದ್ದೀನಿ, ಯಾಕಂದರೆ ಹೇರ್ ತುಂಬಾ ಉದುರ್ತಾ ಇದೆ ನನಗೆ, ಏನು ಅಂತಲೇ ಗೊತ್ತಿಲ್ಲ. ಬೆಂಗಳೂರು ಬಂದು ಸ್ನಾನ ಮಾಡಿದ್ದು ಮಾಡಿದ್ದು ಮೊದಲು ಅಲ್ಲಿ ಬೋರ್ವೆಲ್ ನೀರಾಗಿದ್ದಕ್ಕೆ ನನಗೇನೋ ಗೊತ್ತಿಲ್ಲ, ಸೆಟ್ಟಾಗಿಲ್ಲ, ಫುಲ್ ಉದುರ್ತಾನೇ ಇದೆ. ಚೆನ್ನಾಗಿ ಬೆಳೆಸ್ಕೊಂಡಿದ್ದೆ ಕೂದಲನ್ನ, ಇವಾಗ ಒಳ್ಳೆ ಇಲಿ ಬಲ ಥರ ಮತ್ತೆ ಉದುರ್ತಾ ಇದೆ, ಮತ್ತೆ ಹಳೆ ಥರ ಆಯಿತು. ಮತ್ತು ನನ್ನ ಕೂದಲು ಮತ್ತೆ ಬೆಳೆಸ್ಬೇಕು, ಅದಕ್ಕೆ ಈ ಮೊಟ್ಟೆನ ಎತ್ತಿಟ್ಕೊಂಡಿದ್ದೀನಿ. ಹೇರ್ ಪ್ಯಾಕ್ ಮಾಡಿ ಯೂಸ್ ಮಾಡಬೇಕು, ಅದಕ್ಕೋಸ್ಕರ ಬೇಕಿಟ್ಟಿದ್ದೀನಿ, ಅದು ಬೇಯಲಿ. ನೆಕ್ಸ್ಟ್ ಬಂದು ನಿಮಗೆ ಬಾತ್ಕೋಳಿ ಮೊಟ್ಟೆ ತೋರಿಸ್ತಾ ಇದ್ದೀನಿ. ಬಾತ್ಕೋಳಿ ಮೊಟ್ಟೆ ನೋಡಿಲ್ಲ ಅನ್ನೋರಿಗೆ ತೋರಿಸ್ತಾ ಇರೋದು. ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ, ಮೊಟ್ಟೆ ಏನು ನಾವೇನು ನೋಡಿಲ್ವಾ ಅಂತ ಅನ್ಕೋಬೇಡಿ, ಖಂಡಿತ ನೀವೆಲ್ಲ ನೋಡಿರ್ತೀರ, ನೋಡಿರೋ ಪ್ರಶ್ನೆ ಅಲ್ಲ. ಈ ಬಾತ್ಕೋಳಿ ಮೊಟ್ಟೆ ಮೆಡಿಸನ್ ಆಗಿದೆ. ಅಂದರೆ ಈ ಬಾತ್ಕೋಳಿ ಮೊಟ್ಟೆ ಫೈಲ್ಸ್ಗೆ ತುಂಬ ಒಳ್ಳೆ ಮೆಡಿಸನ್ನು ಇದು. ಮತ್ತು ಈ ಗಿಡ ಬೇರು ಸಮೇತ ರುಬ್ಬಿ, ಅಂದರೆ ಮಿಕ್ಸಿಲಲ್ಲ, ಕಲ್ಲಲ್ಲಿ ಚಚ್ಚಿ ಚೆನ್ನಾಗಿ ಚಚ್ಚಿ ನುಣ್ಣಗೆ ರುಬ್ಬೋ ಥರ ಚಚ್ಚಿ ಬೇರು ಸಮೇತ ಚಚ್ಚಬೇಕು, ಚೆನ್ನಾಗಿ ನುಣ್ಣಗೆ ಚಚ್ಚಬೇಕು. ನುಣ್ಣಗೆ ಆಗಿದ ತಕ್ಷಣ ಅದ್ರ ಜೊತೆಗೆ ಸಣ್ಣ ಈರುಳ್ಳಿ ಕಟ್ ಮಾಡಿ ಅದರೊಳಗಡೆ ಈ ಮೊಟ್ಟೆ ಹಾಕಿ ಫುಲ್ಲು ಮಿಕ್ಸ್ ಮಾಡಿ, ನಾವು ದೋಸೆ ಸುಡ್ತೀವಲ್ಲ ಅದೇ ಥರನೇ, ಅದಕ್ಕೆ ಉಪ್ಪು ಹಾಕೋಂಗಿಲ್ಲ, ಎಣ್ಣೆ ಯೂಸ್ ಮಾಡೋಂಗಿಲ್ಲ, ಹಾಗೆ ಫ್ರೈ ಮಾಡಿಕೊಂಡು ತಿನ್ನಬೇಕು ಬೆಳಗ್ಗೆ ಹಾಲು ಹೊಟ್ಟೆಗೆ. ಆ ಥರ ತಿನ್ನೋದ್ರಿಂದ ಪೈಲ್ಸು ಕಡಿಮೆ ಆಗುತ್ತೆ. ಇಲ್ಲ ನಾವು ಆ ಥರ ತಿನ್ನೋಕ್ಕಾಗಲ್ಲ ಅನ್ನೋರು ಈ ಮೊಟ್ಟೆನ ಬೇಯಿಸ್ಕೊಂಡು ತಿನ್ನಬೇಕು. ಬೇಯಿಸ್ಕೊಂಡು ತಿನ್ನೋದು ಹೇಗೆ ಅಂದರೆ, ಇದು ಕೆಲವೊಂದು ನಾವು ಮಾಮೂಲಿ ನಾರ್ಮಲ್ ಮೊಟ್ಟೆ ಬೇಯಿಸ್ದಂಗೆ ಇದು ಬೇಯ್ಸೋಕ್ಕಾಗಲ್ಲ. ಒಂದು ಕಡೆ ಬೇಯ್ತು, ಇನ್ನೊಂದು ಕಡೆ ಬೇಯೋದಿಲ್ಲ, ತುಂಬ ಪ್ರಾಬ್ಲಮ್ ಆಗುತ್ತೆ ಇದು. ನಾನು ಎಷ್ಟೋ ಸರಿ ಬೇಯಿಸಿ ನನಗೆ ಎಷ್ಟೋ ಸರಿ ಎಡವಟ್ಟಾಗಿದೆ. ಏನು ಮಾಡಬೇಕು ಅಂದರೆ, ಬೇಯಿಸುವಾಗ ಒಂದು ಸೈಡ್ ಬೇಯ್ತಿದ್ದಂಗೆ ನಾವು ಮತ್ತೆ ಸ್ಪೂನಲ್ಲಿ ತಿರುಗಿಸಿ ಬಿಡಬೇಕು, ಅದು ಇನ್ನೊಂದು ಕಡೆ ಬೇಯೋ ಥರ ಬಿಡಬೇಕು. ಬೇಯಿಸಿ ಬಿಟ್ಟಾಗ ಎರಡು ಕಡೆನೂ ನೀಟಾಗಿ ಬೇಯುತ್ತೆ. ಆವಾಗ ಯೂಸ್ ಮಾಡ್ಕೋಬೇಕು. ಯಾಕಂದರೆ 2 ಸರಿ ನಾನು ಬೇಯಿಸಿದ್ದೀನಿ, 2 ಸರಿ ನನಗೆ ಎಡವಟ್ಟಾಗಿದೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಈ ರೀತಿ ಮಾಡ್ಕೊಂಡು ತಿಂದರೆ ಪೈಲ್ಸಿಗೆ ತುಂಬ ಒಳ್ಳೆ ಮೆಡಿಸನ್ನು. ನನಗೆ ಗೊತ್ತಿರೋ ಒಂದು ಸಣ್ಣ ವಿಷಯ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ. ಈ ರೀತಿ ಬೆಂದಿದೆ ನೋಡಿ, ಅದು ನೋಡೋ ಸೇಮ್ ಆಲೂಗಡ್ಡೆ ಥರನೇ ಕಾಣಿಸುತ್ತೆ. ನಾನು ಸಡನ್ನಾಗಿ ಆಲೂಗಡ್ಡೆ ಅಂತಲೇ ಅಂದ್ಕೊಬಿಟ್ಟೆ. ಇಷ್ಟೇ, ಜಾಸ್ತಿ ಏನು ಇದು ಜಾಸ್ತಿ ಏನು ಮಸಾಲೆ ಹಾಕಲ್ಲ, ಇಷ್ಟೇ ಹಾಕಿ ಬೇಯಿಸ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ಒಂಚೂರು ಎಣ್ಣೆ ಬಿಡ್ತೀವಿ, ಯಾಕಂದ್ರೆ ಸ್ವಲ್ಪ ಲೈಟಾಗಿ ಟೇಸ್ಟ್ ಇರಲಿ ಅಂತ ಅಷ್ಟೇ. ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದು ಬೆಂದಿದೆಯಲ್ವಾ, ಅದಕ್ಕೋಸ್ಕರ ಲೈಟಾಗಿ ಒಂಚೂರು ಲಾಸ್ಟಲ್ಲಿ ಎಣ್ಣೆ ಹಾಕೋದಷ್ಟೆ. ಬೆಂದಮೇಲೆ ಲಾಸ್ಟಲ್ಲಿ ಒಂಚೂರು ಎಣ್ಣೆ ಹಾಕೋದಷ್ಟೆ. ನಾವು ಸ್ಟವ್ ಆಫ್ ಮಾಡ್ತೀವಿ ಅಂದಾಗ ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ನಾನು ಹಾಕ್ತಾರೋದು. ಮಾಮೂಲಿ ಎಣ್ಣೆಗಳೆಲ್ಲ ಸ್ವಲ್ಪ ಹಾಕ್ಬಿಟ್ಟು ಬಿಸಿ ಮಾಡಿದ್ರೆ ಸರೋಗುತ್ತೆ. ನಾವು ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಒಂದು 5 ನಿಮಿಷ ಹಾಕಿ ಬೇಯಿಸಿ ಬಿಟ್ಬಿಟ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡೋವಂಥ ಅಡುಗೆನ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೇಮ್ ಆಲೂಗಡ್ಡೆ ಇದ್ದಂಗೆ ಇದೆ ನೋಡಿ. ಸ್ವಲ್ಪ ನೀರು ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪ ನೀರಲ್ಲೇ ಬೇಯಿಸ್ಕೊಳೋದು. ಸಿಂಪಲಾಗಿ ಚೆನ್ನಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ದಯವಿಟ್ಟು ಅದನ್ನು ಪ್ರೆಸ್ ಮಾಡಿ. ನಾನಿವತ್ತು ತುಂಬ ಸ್ಪೀಡಾಗಿ ಮಾತಾಡ್ತಾಯಿದ್ದೀನಿ ಅನ್ಕೋತೀನಿ. ಹಂಗೇನಾದ್ರು ನನ್ನ ಮಾತಲ್ಲೇನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಆಚೆಯಿಂದ ಕೆಲಸ ಮಾಡ್ಬಿಟ್ಟು ಓಡಿ ಬಂದಲ್ಲ, ಅದೇ ಗಡ್ಬಿಡಿಲಿ ವೀಡಿಯೋ ಮಾಡಿದ್ದು, ಲೇಟಾಗಿ ಹೋಗುತ್ತೆ ಅಂತ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ವೀಡಿಯೋನ ಶೇರ್ ಮಾಡಿ. ಈ Kerala Kuttyನ ದಯವಿಟ್ಟು ಯಾರೂ ಮರಿಬೇಡಿ, <laughs> ರೌಡಿ ಬೇಬಿನ ಮರಿಬೇಡಿ. ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಒಳ್ಳೆ ಯೂಟ್ಯೂಬರಾಗಿ, ಒಳ್ಳೆ ವಿಡಿಯೋ ಒಂದಿಗೆ, ಒಳ್ಳೆ ಲೈವ್ ಒಂದಿಗೆ ಬರ್ತೀನಿ. ಸ್ವಲ್ಪ ದಿನ ಟೈಮ್ ಕೊಡಿ. ನಾನು ನಿಮ್ಮ ಪ್ರೀತಿಯ ರೇಖಾಯಿಸ್. ಎಲ್ಲರಿಗೂ all of you, bye bye.